ಹಾಯ್ ಹಲೋ ಕರ್ನಾಟಕ ಜನತೆ, ಇವತ್ತು ನಾವು ಹೊರಟಿದ್ದೀವಿ ಬೆಂಗಳೂರಿಗೆ. ಯಾಕಂದರೆ ಕುಲದಲ್ಲಿ ಕೇಳುವುದು ಮೂವಿ ಆಡಿಯೋ ಲಾಂಚ್ ಇದೆ. ಬನ್ನಿ ಅಲ್ಲಿಗೆ ಹೋಗೋಣ.
ಕೊನೆಗೂ ಬಂದ್ವಿ. ಅಬ್ಬಬ್ಬಬ್ಬ, ಏನಂತೀರಾ ನಮ್ಮ ಮನಸ್ಸರ್ ಎಂಟ್ರಿನ ನೋಡಿ, ಹೆಂಗೆ ಎಂಟ್ರಿ ಕೊಡ್ತಾವ್ರೆ. ಬ್ಯಾಂಡ್ ಬಾಜಾ ಎಲ್ಲ ಸಖತ್ತಾಗಿತ್ತು ಕಣ್ರಿ. ಸಾಂಗೇ ಹೀಗಿದೆ ಅಂದರೆ ಇನ್ನು ಮೂವಿ ಹೆಂಗಿದೆನೋ ಏನೋ, ಕಾದ್ ನೋಡುವ. ಈ ಮೂವಿನ ಮಾಡಿರೋದು ಬೇರೆ ಯಾರು ಅಲ್ಲ ಫ್ರೆಂಡ್ಸ್, ನಮ್ಮ ನಿಮ್ಮ ಮೆಚ್ಚಿನ ಯೋಗರಾಜ್ ಭಟ್ ಸರ್. ಅವ್ರು ಬರೋದನ್ನ ಕಾಯ್ತಾ ಇದ್ವಿ, ಕೊನೆಗೂ ಬಂದೇ ಬಿಟ್ರು. ಏನ್ರಿ, ಏನು ಲಿರಿಕ್ ಬರೀತಾರೆ ಕಣ್ರಿ, ಸಖತ್ತ ಬರೀತಾರೆ ಕಣ್ರಿ. ಆ ಸಾಂಗ್ನ ಇನ್ನೊಂದು ಟೈಮ್ ಕೇಳಬೇಕು ಅನ್ನಿಸ್ಬೇಕು, ಆ ಥರ ಬರೀತಾರೆ ಕಣ್ರಿ. ಒಳ್ಳೊಳ್ಳೆ ಆ್ಯಕ್ಟರ್ಸ್ನೆಲ್ಲ ಹಾಕ್ಕೊಂಡು ಫಿಲಮ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಅಂತೆ ಫಿಲಮು. ನಾವು ಹೋಗಿ ಥಿಯೇಟ್ರಲ್ಲೇ ನೋಡುವ. ಮತ್ತು ನಮ್ಮ ಚೈತ್ರ ವಾಸುದೇವ್ ಅವರು ಆ್ಯಂಕ್ರಿಂಗ್ ಆಗಿ ಬಂದಿದ್ರು. ಏನು ಆ್ಯಂಕ್ರಿಂಗ್ ಮಾಡ್ತಾರೆ ಕಣ್ರಿ, ನೆಕ್ಸ್ಟ್ ಲೆವೆಲ್. ಹಂಗೆ ಅವ್ರ ಹತ್ರ ಒಂದು ಎರಡು ಸೆಲ್ಫಿ ತೊಗೊಂಡು ಒಂದೊಳ್ಳೆ ಮಾತಾಡಿ ಹೊರಗಡೆ ಬಂದರೆ ನಮ್ಮ ಯೋಗೇಶ್ ಅಣ್ಣರು ಸ್ಟೆಪ್ಪನ್ನ ಏನು ಹೇಳ್ಕೊಡ್ತಾರೆ ಕಣ್ರಿ. ಒಬ್ಬೊಬ್ರಿಗೆ ಒಂದೊಂದು ಥರ ಸ್ಟೆಪ್ ಹೇಳ್ಕೊಟ್ರು. ನಮ್ಮ ಮನುಷ್ಯರು ನೋಡ್ರಿ, ಅದೇ ಗೆಟಪ್ಪಲ್ಲಿ ಇದ್ದಾರೆ ನೋಡ್ರಿ. ಎಲ್ಲರೂ ಸೇರಿ ಅದೇ ಆಡಿಯೋ ಲಾಂಚ್ ಆಗಿದೆಯಲ್ಲ, ಆಡಿಯೋನ ರೀಲ್ಸ್ ಮಾಡ್ತಾವ್ರೆ ನೋಡಿ. ಒಬ್ಬೊಬ್ರು ಒಂದೊಂದು ಟ್ಯಾಲೆಂಟು. ಒಬ್ರು ಹಿಂಗೆ ಮಾಡೋಣ ಅಂದ್ರೆ ಒಬ್ರು ಹಂಗೆ ಮಾಡೋಣ, ಒಬ್ರು ಹಿಂಗೆ ಮಾಡೋಣ ಅಂದ್ರೆ ಹಂಗೆ ಮಾಡೋಣ. ಏನು ಹೇಳಿ ಫ್ರೆಂಡ್ಸ್, ಸಖತ್ತಾಗಿತ್ತು ಮಾತ್ರ. ಹಂಗೆ ಇವೆಂಟ್ ಮುಗಿಸ್ಕೊಂಡು ಹೊರಗಡೆ ಹೋಗಿ ಎಲ್ಲರ ಜೊತೆಗಿದ್ವಿ ಅಂತೇಳಿ ಪಾನಿಪುರಿ ತಿನ್ನುವ ಅಂದರೆ ಅಲ್ಲೂ ಪ್ರಕಾಶ್ ಅಣ್ಣವ್ರು ವೀಡಿಯೋ ಹಿಡಿತಿದ್ದಾರೆ. ಅಯ್ಯೋ, ನಾನು ವೀಡಿಯೋ ಹಿಡಿತಿದ್ದೀನಲ್ಲ, ಹೋಗ್ಲಿ ಬಿಡಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಎಂತದು ಇಲ್ಲ, ಡೋಲೋ 650 ಮಾತ್ರ ಬಿಸಿ ರಾಗಿ ಹಿಟ್ಟು.
ಶಾಕ್ ಆಯ್ತಾ ಆಗ್ಬೇಕಂತ ತಾನೇ ಆ ಥರ ಹೇಳಿದ್ದು. ಹೋಗ್ಲಿ ಬಿಡಿ. ಈಗ ಒಬ್ಬ ಸ್ಪೆಷಲ್ ಹೀರೋ ಎಂಟ್ರಿ ಆಗುತ್ತೆ. ಅವನೇ ನಮ್ಮ ನಿಮ್ಮ ಮೆಚ್ಚಿನ ಪುಟಾಣಿ ಪುಟ್ಟ ಆರ್ಯ. ಏನು ಸಖತ್ತ ಮಾತಾಡ್ತಾನೆ ಕಣ್ರಿ, ಸೂಪರ್ ಕಣ್ರಿ ಅವ್ನು ಮಾತ್ರ. ಅದೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದರೆ ಸುಪ್ರೀತ್ ಕಾಟ್ ಅವ್ರು ಬಂದಿದ್ರು. ಅವ್ರ ಜೊತೆಗೂ ಸ್ವಲ್ಪ ತರಲೆ ಮಾಡಿ ಒಂದು ಒಳ್ಳೆ ಫೋಟೋ ತಕೊಂಡ್ವಿ. ಆಮೇಲೆ ಬಂದಿದ್ದು ನಾವು ಚಿಕ್ಕಮ್ಮವ್ರ ಮನೆಗೆ. ಬೆಳಗ್ಗೆ ಬೆಳಗ್ಗೆ ನಾಟಿ ಕೋಳಿ ಸಾರು ಮುದ್ದೆ ಮಾಡ್ತೀನಿ ಬನ್ರಿ ಅಂದರು. ಇಲ್ಲಿ ಬಂದು ಸ್ವಲ್ಪ ತರಲೆ ಗಿರ್ಲೆ ಮಾಡಿ ಎಲ್ಲರೂ ವೀಡಿಯೋ ಹಿಡಿಯೋದಕ್ಕೆ ಏನಕ್ಕೆ ವೀಡಿಯೋ ಹಿಡಿತಿದ್ಯಾ ಅಂದರು. ಸ್ಪೆಷಲಾಗಿ ಸರ್ಪ್ರೈಸ್ ಕೊಡೋಣ ಅಂತೇಳಿ ಸುಮ್ಮನೆ ಅದೇ ಕಣ್ರಿ. ಇಲ್ಲಿ ನೋಡ್ರಿ, ಪ್ರಕಾಶ್ ಅವರ ಮನದಾಳದ ಮಾತನ್ನು ಕೇಳೋಣ ಬನ್ನಿ ಇವತ್ತು.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಅದು ಏನೂ ಇಲ್ಲ ಕಣ್ರಿ, ನಮ್ಮ ಮಾಮಗೆ ಒಂದು ಒಳ್ಳೆ ಹೆಣ್ಣು ಬೇಕು. ಜಲ್ದಿ ಜಲ್ದಿ ವಿಡಿಯೋ ನೋಡೋರೆಲ್ಲ ಹೆಣ್ಣು ಸಿಕ್ಕರೆ ಜಲ್ದಿ ಅವರಿಗೆ ಮೆಸೇಜ್ ಹಾಕ್ಬಿಡಿ. ಐಡಿ ಬಂದ್ಬಿಟ್ಟು ಕಾಲ್ ಮೀ ಪ್ರಕಾಶ್.
ಆಹಾ ಮಳವಳ್ಳಿ, ನನ್ನ ಬಗ್ಗೆ ಅಯ್ಯೋ ಅನ್ನಕ್ ನೀನು ಒಬ್ನಾದ್ರೂ ಇದೆಯಲ್ಲ ದುರಾತ್ಮ. ಕೊಡ್ಲಾ ನಿನ್ನ ಏನ ಕೆನ್ನೆಯ.
ನೋಡ್ರಿ, ಚಿಕ್ಕಮ್ಮವ್ರು ಅನ್ನ ಹಾಕಿದ್ರು ಮತ್ತು ಸಾಂಬಾರು ಹಾಕಿದ್ರು. ಅಲ್ಲಿ ನೋಡ್ರಿ ಹೆಂಗೆ ತಿಂತವ್ರೆ ನಾಟಿ ಕೋಳಿ ಸಾರು ಮುದ್ದೆ. ಅಲ್ಲಿಂದ ಟಿಫನ್ ಮುಗಿಸ್ಕೊಂಡು ನಾವು ಬಂದಿದ್ದು ಒಂದು ಪ್ರಮೋಷನ್ ಮಾಡೋದಕ್ಕೆ. ಏನೋ ರೇಷ್ಮೆ ಸೀರೆ ಹಳೆವಿದ್ರೆ ಅರ್ಧೋಗಿದ್ರೆ ಅದನ್ನು ಕೊಟ್ಟರೆ ದುಡ್ಡು ಕೊಡ್ತಾರಂತೆ. ಅದ್ರ ಬಗ್ಗೆ, ಅಂಗಡಿ ಬಗ್ಗೆ ಪ್ರಮೋಷನ್ ಮಾಡೋದಕ್ಕೆ ಬಂದ್ವಿ. ನೋಡಿ, ಅಂಗಡಿ ಹೆಂಗಿದೆ. ಇವತ್ತಿನ ದಿನ ಇಷ್ಟಿತ್ತು ಫ್ರೆಂಡ್ಸ್. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye bye, see you all.